Hi guys, welcome back to Pallavi Gowda YouTube channel. Guys, ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ನಮ್ಮ ಅದಕ್ಕೆ ಸೀಮಂತ ಇದೆ, ಅದಕ್ಕೋಸ್ಕರನೇ ಹೋಗ್ತಾ ಇದ್ದೀವಿ ಊರಿಗೆ. ಹಲಸಿನಹಳ್ಳಿ ಹತ್ರ, ಇದು ಗಾರ್ಡನಹಳ್ಳಿ ಹತ್ರ ಇರೋದು ಊರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾಳೆ ನನಗೆ ಅಕೌಂಟ್ಸ್ ಎಕ್ಸಾಮ್ ಇದೆ, ಆದರೂ ಕೂಡ ಹೋಗ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮ ಬಾ ಹೋಗು ಅಂತ ಸಂಜೆ ಅಷ್ಟರಲ್ಲಿ ಅಂತ ಅಂದರು, ಅದಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಗೈಸ್ ಬನ್ನಿ, ಎಲ್ಲ ಯಾವ್ಯಾವ ಥರ ಸೀಮಂತ ಶಾಸ್ತ್ರ ಮಾಡ್ತೀವಿ ಅಂತ ತೋರಿಸ್ತೀನಿ. ಗೈಸ್ ನೋಡಿ, ನಮ್ಮಮ್ಮ ಹೆಂಗೆ ರೆಡಿ ಆಗಿದ್ದಾರೆ ಅಂತ ಸೊಸೆ ಸೀಮಂತಕ್ಕೆ. ಆಯ್ ಮೇಡಮ್ಮ.
ಹಾಯ್.
ನಮ್ಮ ದೊಡ್ಡಮ್ಮ ಅಂತ ಅಂದರೆ ಇವರ ಸ್ವಂತ ಅಕ್ಕನ ಮಗ, ಮಗುನ ಹೆಂಡ್ತಿದ್ದು ಸೀಮಂತ ಇವತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಗೈಸ್, ಇವಾಗ ತಾನೇ ನಮ್ಮ ಅಪ್ಪ ಸ್ನಾನ ಮಾಡ್ಕೊಂಡು ಬಂದು ಶರ್ಟ್ ಹಾಕೋತಾ ಇದ್ದಾರೆ. ಗೈಸ್, ಇವಾಗ ತಾನೇ ಬಂದ್ವಿ, ಎಲ್ಲ ಟಿಫನ್ ಮಾಡ್ತಾ ಇದ್ದಾರೆ. ನಾವು ಮನೇಲೇ ಮಾಡ್ಕೊಂಡು ಬಂದಿದ್ವಿ, ಹಾಗಾಗಿ ಎಲ್ಲರೂ ಪಲಾವ್ ಮಾಡಿದ್ರು, ಪಲಾವ್ ತಿಂತಾಯಿದ್ರು. ಹಾಗೆ ಸಾಂಬಾರು ಪೀಸ್ ಕೊಟ್ಟಿದ್ದರು, ಹಿಂಗಿದೆ ಟೇಸ್ಟ್ ನೋಡಿ ಹೇಳಿ ಅಂತ.
ಗೈಸ್ ನೋಡಿ, ನಮ್ಮ ಅಕ್ಕರು ಇವಾಗ ಡೆಕೋರೇಷನ್ ಮಾಡ್ತಾ ಇದ್ದಾರೆ, ಅದಕ್ಕೆ ನೋಡ್ತಾವ್ರೆ ಯಾವಾಗ ಮಾಡೋದು ಅಂತ. ನೋಡಿ, ಬೆಂಗಳೂರು ಲೇಡಿ ಬಂದಿದ್ದಾಳೆ, ನೆನ್ನೆನೆ ಬಂದವಳೆ.
ನಿಸರ್ಗ ಇಲ್ಲಿಗೆ ಇಲ್ಲಿಗೆ ಬುಡ್ಕೋ ಸೈಡಿ.
ಯಾವ ಇವು ಇವೆಲ್ಲ?
ಇವಳೊಬ್ಳು ಜಾತ್ರೆ.
ಗೈಸ್, ಇವಳು ನಾಳೆ ಎಕ್ಸಾಮ್ ಇಟ್ಕೊಂಡು ವ್ಲಾಗ್ ಮಾಡ್ತಾವಳೆ.
ಬರೀ ಇಂಥದೆಯಾ?
ಗೈಸ್, ಡೆಕೋರೇಷನ್ ಮಾಡ್ತಾಯಿದ್ವಿ. ನಾವು ಅಪ್ಪ ಈ ಥರ ಮಾಡಿ ಆ ಥರ ಮಾಡಿ ಅಂತ ಹೇಳ್ತಾಯಿದ್ರು. ಫಸ್ಟ್ ಟೈಮ್ ಅಲ್ವಾ, ನಮಗೂ ಗೊತ್ತಿಲ್ಲ ಯಾವ ಥರ ಮಾಡೋದು ಅಂತ. ಒಳಗಡೆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ನಮಗೆ ಒಳಗಡೆ ಶಾಸ್ತ್ರ ಮಾಡ್ತಾ ಇರೋದು ಗೊತ್ತಿರಲಿಲ್ಲ. ನಮ್ಮಮ್ಮ ಕರೆದ್ಬಿಟ್ಟು ಬಾಯಲ್ಲಿ ಒಳಗಡೆ ಶಾಸ್ತ್ರ ಮಾಡ್ಕೊತವ್ರೆ, ವಿಡಿಯೋ ಮಾಡ್ಕೊ ಅಂತ ಕರೆದ್ರು. ಒಳಗಡೆ ಎಲ್ಲನೂ ವಿಡಿಯೋ ಮಾಡ್ಕೊಂಡು ಡೆಕೋರೇಷನ್ ಮಾಡೋಣ ಅಂತ ಬಂದ್ವಿ. ಮತ್ತೆ ನಮ್ಮ ಮಾಮನೂ ಹೆಲ್ಪ್ ಮಾಡಿಕೊಡ್ತಾಯಿದ್ರು ಡೆಕೋರೇಷನ್ ಮಾಡೋಕ್ಕೆ.
ಗೈಸ್ ಇವಾಗ ಸಿಂಗಲ್ ಫೋಟೋಸ್ ತೆಗೆಸ್ಕೊಳಕ್ಕೆ ಅಂತ ನಾನು ನನ್ನ ಅಕ್ಕ ಹೋಗಿದ್ವಿ.
ಗೈಸ್, ನಾನು ಹೆಂಗ್ ಕಾಣಿಸ್ತಾ ಇದೀನಿ?
ಕಮೆಂಟ್ ಮಾಡಿ ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂತ. ಇವಾಗ ಅಲ್ಲಿ ಶಾಸ್ತ್ರ ಮಾಡೋಕ್ಕೆಲ್ಲನೂ ಇಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ ಎಲ್ಲ ಹೇಗೆ ಹೇಗೆ ಮಾಡ್ತಾ ಇದ್ದಾರೆ ಅಂತ. ನೋಡಿ ಗೈಸ್, ಎಲ್ಲ ನೋಡಿ, ಇವ್ರನ್ನ ಮತ್ತೆ ನೋಡಿ ಗೈಸ್, ನಮ್ಮ ದೊಡ್ಡಮ್ಮ ಮತ್ತೆ ನಮ್ಮ ಆಂಟಿಯವರೆಲ್ಲ ಮುದ್ದೆ ಕಟ್ತಾ ಇದ್ದಾರೆ.
ಹೋಗಲ್ಲ ಆಮೇಲೆ ನನ್ ಸೀರೆ
ಮಗನಿಗೆ ಮಾಡು ಫೋನ, ನನ್ನ ಮಗನಿಗೆ.
ನನ್ ಸೀರೆ ಹಂಗೆ ನನ್ ಸೀರೆ ಎದ್ದು ಕಾಣ.
ಗೈಸ್ ನೋಡಿ, ಫೈನಲಿ ಈ ಥರ ಡೆಕೋರೇಷನ್ ಮಾಡಿದ್ದೀವಿ. ನಮ್ಮ ಅತ್ತಿಗೆ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿ. ಇವಾಗ ಒಳಗಡೆ ಎಲ್ಲ ಶಾಸ್ತ್ರ ಎಲ್ಲ ಮುಗಿಸಿ ಇವಾಗ ಹೊರಗಡೆ ಕೂರಿಸ್ತಾ ಇದ್ದಾರೆ. ಗೈಸ್, ಇವರೇ ನಮ್ಮಣ್ಣ. ಗೈಸ್, ಹಿಂದೆ ಬಾಳೆದೆಲೆದು ಇನ್ನೊಂದು ಇದ್ದಿದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಇರಲಿಲ್ಲ ಅದು. ಗೈಸ್, ಇವರೇ ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮನ ಅಕ್ಕ ಇವರು. ಗೈಸ್, ನಮ್ಮ ಅಜ್ಜಿಗೆ ಎಂಟು ಜನ ಮಕ್ಕಳು, ಅದರಲ್ಲಿ ಹೆಣ್ಮಕ್ಳು ಆರು ಜನ, ಗಂಡು ಮಕ್ಕಳು ಇಬ್ಬರು. ಅದರಲ್ಲಿ ನಮ್ಮ ದೊಡ್ಡಮ್ಮ ಮೂರನೇವರು.
ಗೈಸ್, ಇವರು ನಮ್ಮ ದೊಡ್ಡಮ್ಮನ ಮಕ್ಕಳು. ಇವ್ರು ಫಸ್ಟ್ನೇವರು. ನಮ್ಮ ದೊಡ್ಡಮ್ಮಂಗೆ ಮೂರು ಜನ ಮಕ್ಕಳು. ಅದರಲ್ಲಿ ಎರಡನೇ ಅಕ್ಕ ಬಂದಿಲ್ಲ, ಯಾಕಂದರೆ ಅವ್ರ ಹಸ್ಬೆಂಡ್ಗೆ ಲೀವ್ ಇಲ್ಲ, ಅವ್ರು ಆರ್ಮಿಲಿರೋದು. ಹಾಗಾಗಿ ಇವ್ರಿಗೆ ಲೀವ್ ಕೊಟ್ಟಿಲ್ಲ ಅಂತ ಅವ್ರು ಬಂದಿಲ್ಲ. ಗೈಸ್, ಈಗ ರೀಸೆಂಟಾಗಿ ನಾವು ಮ್ಯಾರೇಜ್ಗೆ ಹೋಗಿದ್ವಲ್ಲ, ಅವಾಗ ನಾವು ಇವ್ರ ಮೇಲೆ ಇದ್ದಿದ್ದು.
ಸೆಂಟರ್ ಇಬ್ರು ಬನ್ನಿ.
ಯೂಟ್ಯೂಬಲ್ಲಿ ಹಾಕ್ಬೇಕು.
ಚಿರು ಇಲ್ಲಿ, ಚಿರು ಸ್ಮೈಲ್.
ಲಿಪ್ಸ್ ಬಿಡು, ಯೂಟ್ಯೂಬಲ್ಲಿ ಹಾಕ್ಬೇಕು ಬಾವೊಂದು ಗೊತ್ತಾಗಂಗೆ ಎಲ್ರಿಗೂ.
ಸ್ಮೈಲ್.
ಈಗ್ಲೇ ಹೇಳಿದೀನಿ.
ಕಾರ್ತಿ, ಅವ್ನು ಶಲ್ಯ ಫೋಲ್ಡ್ ಆಗಿದೆ ನನ್ನ ಕೈಯಲ್ಲಿ ಬಾವುಟಲ್ಲಿ, ಈಗ ಸರಿ ಆಯ್ತು.
ಇವ್ರು ನಮ್ಮ ಭಾವ, ಇವ್ರು ನಮ್ಮ ಅಕ್ಕ.
ಝೂಮ್ ಅಂದ್ರೆ ಝೂಮ್ ಬಾವಂದನೆ ಅಲ್ಲಲ್ಲೇ ಎಲ್ಲಿಂದ ಬಂದ್ರಿ ಅನ್ನೋ ಥರ ಡೈಲಾಗು.
ಮೇಡಮ್ ಇಲ್ಲಿ ಸರ್, ಇಲ್ಲಿ ಕಾರ್ತಿ, ಇಲ್ಲಿ ನೋಡಿ, ಸ್ಮೈಲ್. ಹಾಗೆ ರೀ, ಒನ್ ಮೋರ್ ಸ್ಮೈಲ್.
ಗೈಸ್, ನೋಡಿ ನಮ್ಮಮ್ಮ ಹೆಂಗೆ ನೋಡ್ತಾ ಇದ್ದಾರೆ ನನ್ನ. ನಮ್ಮಮ್ಮನ ಪಕ್ಕ ನಿಂತಿರೋರು ನಮ್ಮ ಫಸ್ಟ್ನೇ ದೊಡ್ಡಮ್ಮ. ಗೈಸ್, ಇವಾಗ ಆರು ಜನ ಅಕ್ಕ ತಂಗಿರು ಶಾಸ್ತ್ರ ಮಾಡಿ ಫೋಟೋಸ್ ತೆಗೆಸ್ಕೊಳ್ಳೋಕೆ ಅಂತ ಬರ್ತಾ ಇದ್ದಾರೆ. ಗೈಸ್, ಇವರೇ ನೋಡಿ ನಮ್ಮ ದೊಡ್ಡಮ್ಮ ಮತ್ತು ಚಿಕ್ಕಮ್ಮಂದಿರು. ಇವಾಗ ಅವ್ರ ಜೊತೆ ನಮ್ಮ ಅತ್ತೆ ಜಾಯ್ನ್ ಆಗಿದ್ದಾರೆ. ನಮ್ಮ ಅತ್ತೆ ಅಂದರೆ ನಮ್ಮ ಅಮ್ಮನ ತಮ್ಮನ ಹೆಂಡತಿ. ಗೈಸ್, ಇಲ್ಲಿ ನಮ್ಮ ಮಾಮ ಫೋಟೋಗ್ರಾಫರ್ ಇದ್ರೂ ಫೋನಲ್ಲಿ ಫೋಟೋ ತೆಗಿತಾ ಇದ್ದಾರೆ. ಅದಕ್ಕೆ ನಮ್ಮ ಅಕ್ಕ ಹೋಗಿ ನಾನು ತೆಗಿತೀನಿ, ನೀವು ಜಾಯ್ನ್ ಆಗಿ ಅಂತ ಕಳಿಸ್ತಾ ಇದ್ರು. ಗೈಸ್, ಇವಾಗ ನಮ್ಮ ಫ್ಯಾಮಿಲಿ ಫೋಟೋಸ್ ತೆಗೆಸ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇವರು ನಮ್ಮ ಅಪ್ಪನ ಅಮ್ಮ, ನಮ್ಮ ಅಜ್ಜಿ ಇವರು. ಗೈಸ್, ಇವಾಗ ನಮ್ಮ ಅಜ್ಜಿ ನಮ್ಮ ಅತ್ತಿಗೆಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಗೈಸ್, ಇವಾಗ ನಾವು ಕಸಿನ್ಸು ಫೋಟೋಸ್ ತೆಗೆಸ್ಕೊತಾ ಇದ್ದೀವಿ. ನಾವು ಕಸಿನ್ಸು ಲೆವೆನ್ ಮೆಂಬರ್ಸ್ ಇರೋದು. ಇನ್ನಿಬ್ಬರು ನಮ್ಮ ದೊಡ್ಡಮ್ಮನ ಮಕ್ಕಳು, ಫಸ್ಟ್ನೇ ದೊಡ್ಡಮ್ಮನ ಮಕ್ಕಳು ಬಂದಿಲ್ಲ. ಇನ್ನೊಬ್ಬರು ಅವ್ರ ಹಸ್ಬೆಂಡ್ಗೆ ಲೀವ್ ಇಲ್ಲ ಅಂತ ಬಂದಿಲ್ಲ. ಗೈಸ್, ಇವಾಗ ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಕೇಕ್ ಕಟ್ ಮಾಡ್ತಾ ಇದ್ದಾರೆ.
ಓಯ್ ಓಯ್ ಓಯ್.
ಏ ಹೊಡಿ.
ಓ.
ಆ ಕಡೆ ಸೈಡಿಂದಾನೇ ಹೊಡಿಬೋದಾಗಿತ್ತು.
ಗೈಸ್, ಇವಾಗ ಫೋಟೋಸು ಮತ್ತು ಕೇಕೆಲ್ಲ ಕಟ್ ಮಾಡಾಯಿತು. ಇವಾಗ ಟೈಮ್ ಆಗಿದೆ ಒಳಗಡೆ ಹೋಗೋಕ್ಕೆ ಅಂತ ಐದು ಜನ ಮುತ್ತೈದೆಯರು ಆರತಿ ಮಾಡ್ತಾ ಇದ್ದಾರೆ. ಗೈಸ್, ಕೂರ್ಸಿರ್ತಾರಲ್ಲ ಅಲ್ಲೂ ಕೂಡ ಆರತಿ ಮಾಡ್ತಾರೆ. ಮತ್ತು ಮನೆ ಒಳಗಡೆ ಹೋಗ್ಬೇಕಾದ್ರೂ ಕೂಡ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊತಾರೆ.
ಗೈಸ್, ಇವಾಗ ನಮ್ಮ ಅತ್ತಿಗೆನ ಊಟಕ್ಕೆ ಅಂತ ಒಳಗಡೆ ಕರ್ಕೊಂಡೋದ್ರು. ಹಾಗೆ ನಮ್ಮ ಫ್ಯಾಮಿಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಗೈಸ್, ನೋಡಿ ನಮ್ಮ ಸುಚ್ಚಿ ಅಕ್ಕನ ಮತ್ತೆ ಹೇಳೋದನ್ನ ಹೆಂಗೆ ಸೀರಿಯಸ್ ಆಗಿ ಕೇಳಿಸ್ಕೊತಾ ಇದ್ದಾಳೆ ಕುತ್ಕೊಂಡು. ಗೈಸ್, ಇವಾಗ ನಾವು ಐದು ಜನ ವಿ ಫೈ ನಾವು ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀವಿ, ಗ್ರೂಪ್ ಫೋಟೋ.
ಸ್ಮೈಲ್ ಇರಲಿ. ರೆಡಿ. ಹಾಗೆ ಇರಿ. One more. Ready. ಐದು ಜನ. Okay, next one more. Ready. Okay, ಒಂದು ಈ ಕಡೆ ಕ್ರಾಸ್. ಹಾಂ.
ಗ್ರೀನರಿ ಹತ್ರ ಬಂದಿದ್ವಿ ಫೋಟೋ ತೆಗೆಸ್ಕೊಳಕ್ಕೆ ಅಂತ. ಇವರೆಲ್ಲ ಎಷ್ಟು ಚೆನ್ನಾಗಿರೋ ಫೋಟೋಸ್ ತೆಗೆಸ್ಕೊಂಡ್ರೆ ನನಗೆ ಯಾರೂ ತೆಕ್ಕೊಡ್ತಾ ಇಲ್ಲ ಗೈಸ್. ಚೆನ್ನಾಗಿ ನೋಡಿ, ಅವಳೇ ಫೋಟೋ
ನನ್ನ ಎತ್ತೆ, ಏ ನೀ ನನ್ನ ಎತ್ತೆ, ನಾನು ಹಿಂಗಂತೀನಿ ಹಿಂಗೆ. ಎತ್ತು ಎತ್ತು ನೋಡಿ, ಎತ್ತು ಎತ್ತು ಎತ್ತು.
ಹೆಂಗ ಆಡ್ತಿದಾರೆ ನೋಡಿ ಗೈಸ್ ಇವರಿಬ್ರು.
ಹಿಂಗೆ ಹಿಂಗೆ.
ಓ
ಡುಮ್ಮಿ ಅಂತ ಇವಳು ಎತ್ತಕ್ಕೆ ಆಗಲ್ಲ ಅವಳು ನನ್ನನ್ನು. ಲಾಗ್ ಮಾಡ್ದ?
ಗೈಸ್, ಹಳ್ಳಿ ವೈ ಮಾತ್ರ ತುಂಬಾನೇ ಚೆನ್ನಾಗಿದೆ ಗೈಸ್. ನೋಡಿ ಅಲ್ಲೆಲ್ಲ ಊಟಕ್ಕೆ ಕೂತ್ಕೋತಾ ಇದ್ದಾರೆ, ಕಾಣಿಸಲ್ಲ ಅನ್ಸುತ್ತೆ.
ಹೌದು ಹೌದು.
ಇವಾಗ ನಾವು ಹೋಗ್ತಾ ಇದೀವಿ, ಬನ್ನಿ ಹೋಗೋಣ ಊಟಕ್ಕೆ. ರೋಯಿ
ಗೈಸ್, ಇವಾಗ ನಮ್ಮ ಅತ್ತಿಗೆನ ಊರಿಗೆ ಕಳಿಸ್ತಾ ಇದ್ದಾರೆ, ಅಂದರೆ ಅವ್ರ ಅಪ್ಪನ ಮನೆಗೆ ಕಳಿಸ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ
ಗಾಯ್ಸ್, ಇವಾಗ ನಾವ್ ಅತ್ತಿಗೆನ ಅವ್ರ ಮನೆಗೆ ಕಳಿಸ್ತಾ ಇದೀವಿ.
ಕಳಿಸ್ತಾ ಇದ್ದೀವಿ. ಟೈಮ್ ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆ ಒಳಗಡೆ ಕಳಿಸ್ಬೇಕು ಅಂತ ಅಂದಿದ್ರು. ಇವಾಗ ಹೋಗ್ತಾ ಇದ್ದೀವಿ ಕಳ್ಸೋಕ್ಕೆ. ಅಲ್ಲೆಲ್ಲ ಹೋಗ್ತಾ ಇದ್ದಾರೆ ದೇವಸ್ಥಾನದ ಹತ್ರ. ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಇಡ್ಗಾಯಿ ಹಾಕ್ಬಿಟ್ಟು ಆಮೇಲೆ ಹೋಗ್ಬೇಕಂತೆ. ಬನ್ನಿ ತೋರಿಸ್ತೀನಿ.
ಗೈಸ್, ಇವಾಗ ಆಂಜನೇಯ ಟೆಂಪಲ್ ಹತ್ರ ಬಂದಿದ್ದೀವಿ. ನಮ್ಮ ಅತ್ತಿಗೆ ಮನೆಗೆ ಹೋಗ್ಬೇಕಾದ್ರೆ ಇಡ್ಗಾಯಿ ಹಾಕ್ಬಿಟ್ಟು ಹೋಗ್ಬೇಕಂತೆ. ನಮ್ಮ ದೊಡ್ಡಮ್ಮ ಅಲ್ಲಿ ಅಷ್ಟು ಕುಂಕುಮ ಇಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮ ನಾನ್ ವೆಜ್ ಏನೂ ತಿಂದಿರಲಿಲ್ಲ. ಇವಾಗ ನಮ್ಮ ಅತ್ತಿಗೆ ಕೈಲಿ ನಾಲ್ಕು ಜನ ಮಕ್ಕಳಿಗೆ ಬಾಳೆಹಣ್ಣು ಕೊಡಿಸ್ತಾ ಇದ್ದಾರೆ. ಇದು ಯಾಕೆ ಕೊಡಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇವಾಗ ನಮ್ಮ ಅತ್ತಿಗೆ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ.
ಅತ್ತೆ ಬಾಯ್ ಮಾಡ್ತವನೆ, ಬಾಯ್ ಬಾಯ್ ಅದಕ್ಕೆ.
ಬಾಯ್ ಬಾಯ್.
ಬಾಯಿಸ್ಬಿಡ್ತಾರೆ ಪಾಲ್ ಕೊಡಕ್ಲ ಅವನಿಗೆ ನೀನು ಕೊಟ್ಟು ಇಟ್ಕೊಳ್ಳೋದ ಬಾಯಿಸ್ಬಿಡತ್ತೆ ಹೇಳ್ತಾನೆ.
ಒಂದ್ ನಿಮಿಷ ಲಾಕ್ ಮಾಡ್ತವ್ರೆ. ಮತ್ತೆ ಹೇಳ್ತವ್ರೆ ನೋಡಿ ಗಾಯ್ಸ್.
ಹೊಡಿ ಫೋಟೋ ಹೊಡ್ದಾಕ.
ಬಾಯ್.
ಇಲ್ಲಿ
ಬತ್ತಾವ ಇಲ್ಲ ಕೂತ್ಕೊಳ್ಳಿ.
ಚಿರು, ಅಯ್ಯೋ ದೇವ್ರೆ,
ಬರಲ್ಲ ತಮ್ಮ, ಲತಮ್ಮ ನಿಧಾನ.
ಬಾಯ್ ಬಾಯ್ ಬಾಯ್. ಮಾಮ್ ನನ್ನೇನು ಹೋಗ್ತೈತೆ.
ಗೊತ್ತೀರಾ ಗೊತ್ತೀರಾ?
Bye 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 ಅದಕ್ಕೆ ಬಾಯ್. ಗೈಸ್, ಇವಾಗ ತಾನೇ ಮನೆಗೆ ಬಂದೆ. ನಮ್ಮ ಅಂಕಲ್ ಬಿಟ್ಟೋದ್ರು ನನ್ನ. ನಮ್ಮಮ್ಮ ಕೆಲಸ ಮಾಡ್ಕೊಡ್ತೀನಿ, ಹೋಗಿರು ನೀನು ಓದ್ಕೊ, ನಾಳೆ ಎಕ್ಸಾಮ್ ಇದೆಯಲ್ಲ ಅಂತ ಅಂದರು. ನಮ್ಮ ಆಂಟಿ ಮತ್ತು ನಮ್ಮ ಅಕ್ಕ ನಮ್ಮ ಅಮ್ಮವರೆಲ್ಲ ಅಲ್ಲೇ ಇದ್ದಾರೆ. ಕೆಲಸ ಮಾಡಿಕೊಟ್ಬಿಟ್ಟು ಅಲ್ಲೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ನಮ್ಮ ಅಮ್ಮವ್ರು ಇವಾಗ ಒಂದು ಆರು ಗಂಟೆ ಏಳು ಗಂಟೆ ಅಷ್ಟ್ರಲ್ಲಿ ಬರ್ತಾರೆ. ನಂಗೆ ನಾಳೆ ಎಕ್ಸಾಮ್ ಇರೋದ್ರಿಂದ ನಮ್ಮಮ್ಮ ಮತ್ತೆ ಹೋಗು ಹೋಗು ನಾಳೆ ಎಕ್ಸಾಮ್ ಇದೆ ಅಂತ ಹೇಳ್ತಿದ್ರು. ಅದಕ್ಕೇ ಬಂದೆ. ಇವಾಗ ಎಕ್ಸಾಮಿಗೆ ಓದ್ಕೊಬೇಕು. ವ್ಲಾಗ್ನ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಫೋಟೋಸ್ ಎಲ್ಲ ಕ್ಯಾಮ್ರಾದಲ್ಲಿ ತೆಗೆದಿರೋದ್ರಿಂದ ತಮ್ನೇಲ್ ಮಾಡೋಕ್ಕಾಗಲಿ, ಫೋಟೋಸ್ ಇದಕ್ಕೆ ಅಪ್ಲೋಡ್ ಮಾಡೋಕ್ಕಾಗಲಿ ಯಾವ ಫೋಟೋ ನನ್ನ ಹತ್ರ ಇಲ್ಲ. ಹಾಗಾಗಿ ನಮ್ಮ ಅಣ್ಣ ಕ್ಯಾಮ್ರಾಮನ್ ಹತ್ರ ಪೆನ್ ಡ್ರೈವ್ ಇಸ್ಕೊಂಡು ಆಮೇಲೆ ನಮಗೆ ಕಳಿಸ್ಕೊಡ್ತಾರಂತೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಬರ್ಬೋದು, ಎಕ್ಸಾಮ್ ಇರೋದ್ರಿಂದನೂ ಲೇಟಾಗಿ ಬರ್ಬೋದು. ಇಲ್ಲಿ ನಾಳೆ ಒಂದು ವೀಕ್ ಇದೆ ಅಷ್ಟೇ ನಾ ಎಕ್ಸಾಮು, ಮೂರು ಮುಗ್ದಿದೆ. ಕನ್ನಡ ಬಿಸ್ನೆಸ್ ಹಿಸ್ಟ್ರಿ ಮುಗ್ದಾಗಿದೆ ನಮಗೆ. ನಾಳೆ ಅಕೌಂಟೆನ್ಸಿ ಇದೆ ಹತ್ತನೇ ತಾರೀಕು ನಾಳೆ, ಅದಕ್ಕೆ ಇವಾಗ ಪ್ರಿಪೇರ್ ಆಗಬೇಕು. ಅತ್ತಿಗೆಗೆ ಏಪ್ರಿಲ್ ಫೋರ್ಟೀನ್ತಿಗೆ ಕೊಟ್ಟಿದ್ದಾರೆ ಡೇಟು. ಹಾಗಾಗಿ ನಾನು ನಮ್ಮ ಅತ್ತಿಗೆಗೆ ಯಾವ ಪಾಪು ಆಗುತ್ತೆ ಅಂತ ನಾನು ಪಾಪು ಆದಮೇಲೆ ಲಾಗ್ ಮಾಡಿ ಹಾಕ್ತೀನಿ, ಅದನ್ನು ನೋಡಿ. ಹಾಗೆ ನಮ್ಮ ಅತ್ತಿಗೆಗೆ ಆರೋಗ್ಯವಾಗಿ ಪಾಪು ಹುಟ್ಟಲಿ ಅಂತ ಎಲ್ಲರೂ ವಿಶ್ ಮಾಡಿ. ಗೈಸ್, ತುಂಬ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಹೋದ ತಕ್ಷಣ ಅಲ್ಲಿ ಡೆಕೋರೇಷನ್ ಮಾಡಬೇಕಿತ್ತು, ಹಾಗಾಗಿ ಯಾವುದು ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.